ಎಲ್ರಿಗೂ ನಮಸ್ಕಾರ. ನಾವು ಇಡ್ಲಿ ಮಾಡಿದಾಗ ಚಟ್ನಿ ಸಾಂಬಾರ ಮಾಡೇ ಮಾಡ್ತೀವಿ. ಹಂಗೆ ಹಿಂದಿನ ವಿಡಿಯೋ ಒಳಗೆ ನಾವು ಚಟ್ನಿ ನೋಡಿದ್ವಿ, ಇವತ್ತಿನ ವಿಡಿಯೋ ಒಳಗೆ ಸಾಂಬಾರು ತೋರ್ಸೋರಿದ್ದೀವಿ. ಈ ಸಾಂಬಾರು ವಿಡಿಯೋ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡೋದು ಮರಿಬೇಡ್ರಿ. ಈಗ ನಾವು ಒಂದು ಕುಕ್ಕರ್ ಇಟ್ಕೊಂಡು ಅದ್ರೊಳಗೆ ಒಂದು ವಾಟಿ ಆಗುವಷ್ಟು ತೊಗರಿಬೇಳೆ ಹಾಕಾಕತ್ತೀವಿ. ಒಂದು ದೊಡ್ಡ ವಾಟಿ ಆಗುವಷ್ಟು ತೊಗರಿಬೇಳೆ ಹಾಕಿ ಅದನ್ನು ಚಲೋದಂಗೆ ತೊಳ್ಕೊಂಡು ಬಿಡೋದು ನೋಡ್ರಿ. ತೊಳೆದ ಅದು ನೀರೆಲ್ಲ ಆ ತೊಗರಿಬೇಳೆ ಮುಚ್ಚೋ ಹಂಗೆ ಅಥವಾ ಮುನುಗೋ ಹಂಗೆ ನಾವು ನೀರು ಹಾಕಿ ಅದಕ್ಕೆ ಒಂದು ಚಮಚೆ ಅರಿಶಿನ ಪುಡಿ, ಒಂದು ಚಮಚೆ ಎಣ್ಣೆ ಹಾಕಿ ಅದನ್ನು ಬೇಸಾಕಿ ಇಟ್ಬಿಡೋದ್ರಿ. ಈ ಕಡೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ನಾವು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಒಂದು ಅರ್ಧ ಚಮಚೆ ಮೆಂತ್ಯಕಾಳು, ಒಂದು ಚಮಚೆ ಕಡ್ಲಿಬೇಳೆ, ಒಂದು ಚಮಚೆ ಉದ್ದಿನಬೇಳೆ ಇವನ್ನೆಲ್ಲ ಹಾಕಿ ಚಲೋದಂಗೆ ಬೇಯಿಸ್ಕೊಳ್ಳೋದ್ರಿ. ಈಗ ನಾವು ಅದಕ್ಕೆ ಸಾಸಿವೆನೂ ಹಾಕಾಕತ್ತೀವಿ ರೀ. ಸ್ವಲ್ಪ ಸಾಸಿವೆ, ಒಂದು ಚಮಚೆ ಆಗುವಷ್ಟು ಧನಿಯಾ ಬೀಜ ಅಂದ್ರೆ ಕೊತ್ತಂಬರಿ ಕಾಳು, ಆಮೇಲೆ ಒಂದು ಎರಡು ಪೀಸ ಚಕ್ಕಿ, ಒಂದು ಎರಡು ಮೂರು ಲವಂಗ ಇವನು ಎಣ್ಣೆ ಒಳಗೆ ಹಾಕಿ ಚಲೋದಂಗೆ ಬೇಯಿಸ್ಕೊಳ್ಳೋದ. ಮತ್ತು ಅದಕ್ಕೆ ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪು ಇಷ್ಟು ಎಲ್ಲ ಹಾಕಿ ಚಲೋದಂಗೆ ಬೇಯಿಸೋದ್ರಿ. ಅದಕ್ಕೆ ನಾವೀಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಾಕತ್ತಿದ್ದೀವಿ ರೀ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಂದ್ರೆ ಕಲರ ಭಾಳ ಚಲೋ ಬರ್ತೈತಿ. ಈಗ ನಾವು ಅದಕ್ಕೆ ರುಚಿಗೆ ಅಷ್ಟು ಬೇಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕಾಕತ್ತಿದ್ದೀವಿ. ಇಷ್ಟೆಲ್ಲ ಹಾಕಿ ನಾವು ಮಸಾಲೆ ರುಬ್ಕೊಳ್ಳೋರ್ದವ್ರಿ. ಮಸಾಲೆ ಹೆಂಗೆ ರುಬ್ಬೋದಪ್ಪ ಅಂತಂದ್ರೆ ಪೌಡ್ರ ಭಾಳ ಅಂದ್ರೆ ಭಾಳ ಸೂಕ್ಷ್ಮವಾಗಿ ಸಣ್ಣ ಬರ್ಬೇಕ್ರಿ. ಆ ಟೈಪ ರುಬ್ಕೊಂಡ್ಬಿಡೋದ್ರಿ. ಹಿಂಗೆ ರುಬ್ಕೊಂಡ ನಂತರ ಅದಕ್ಕೆ ಕೊಬ್ಬರಿ ಹಾಕಿ ನಾವು ತೆಂಗಿನಕಾಯಿ ಹೊಡೆದಿರ್ತೇವಲ್ಲ ಅದೇ ನೀರನ್ನ ಅದಕ್ಕೆ ಹಾಕಿ ಬಿಡೋದ್ರಿ. ಅಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ನೀವು ತೆಂಗಿನಕಾಯಿ ನೀರು ನೀವು ಕೊಡೋದ ಬೇರೆ ನೀರು ಹಾಕಿರೂ ನಡಿತೈತಿ ರೀ. ಈ ಕಡೆ ನೋಡ್ರಿ, ಇಲ್ಲಿ ತೊಗರಿಬೇಳೆ ಚಲೋ ಕುದ್ದಾವ. ಇವನ್ನ ಒಂದು ಕಡಗೋಲು ತೊಗೊಂಡ ಚಂದಂಗೆ ಕಡದು ಬಿಡೋದ್ರಿ. ಅಂದ್ರೆ ಬ್ಯಾಳಿ ಫುಲ್ ಸ್ಮ್ಯಾಶ್ ಮಾಡಿಬಿಡೋದು. ಈಗ ಪ್ಯಾನ್ ಇಟ್ಕೊಂಡು ಪ್ಯಾನ್ ಒಳಗೆ ಒಂದು ಚಮಚ ಎಣ್ಣೆ ಹಾಕಿ ಎಣ್ಣೆ ಕಾದ ಕೂಡಲೇ ಅದಕ್ಕೆ ಸಾಸಿವೆ ಹಾಕಿಬಿಡೋದ್ರಿ. ಸಾಸಿವೆ ಹಾಕಿ ಸಾಸಿವೆ ಚಟಪಟ ಅಂದ ಕೂಡಲೇ ಉಳ್ಳಾಗಡ್ಡಿನೂ ಹಾಕಿಬಿಡೋದ್ರಿ. ಉಳ್ಳಾಗಡ್ಡಿ ಚಲೋದಂಗೆ ಹೊಂಬಣ್ಣ ಬರೋ ತನಕ ಬೇಯಿಸೋದ್ರಿ. ಅದಾದ ಕೂಡಲೇ ಅದಕ್ಕೆ ಕರಿಬೇವಿನ ಸೊಪ್ಪ, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಎರಡು ಮೂರ ಮುರಿದು ಹಾಕಿಬಿಡೋದ್ರಿ. ಅಂದ್ರೆ ಇದಕ್ಕೆ ಚಲೋ ರುಚಿ ಬರ್ತೈತಿ ಮತ್ತು ನಮ್ಮ ಸಾಂಬಾರನ್ನು ಚಂದ ಕಾಣಿಸ್ತೈತಿ ರೀ. ರುಚಿನೂ ಇರಬೇಕು, ಚಂದೂ ಇರಬೇಕು, ಎಷ್ಟು ತಿಂದ ಅನ್ಬೇಕ್ರಿ. ಆ ಟೈಪ್ ಇತ್ತಂದ್ರೆ ಸಾಂಬಾರು ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಇಡ್ಲಿ ಜೊತೆ, ಪೂರಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ, ನೀವು ಯಾತ್ರ ಜೊತೆ ತಿಂದ್ರೂ ಇದು ಸಖತ್ತಾಗಿರ್ತೈತಿ ರೀ. ಅಂದ್ರೆ ನೀವು ಇದನ್ನು ಮಾಡಬೇಕು. ಈಗ ನಾವು ಇದಕ್ಕೆ ಒಂದು ಚಿಟಿಕೆ ಹಿಂಗೆ ಪುಡಿ ಹಾಕಾಕತ್ತಿದ್ದೀವಿ ರೀ. ಹಿಂಗಿತ್ತಂದ್ರೆ ಆ ಥರದ ಮಜಾ ಭಾಳ ಭಾರಿ ಇರ್ತೈತೆ ರೀ.
ಇದಕ್ಕೆ ನಾವು ಟೊಮೆಟೊ ಹಾಕಕತ್ತೀವಿ ನೋಡ್ರಿ. ಟೊಮೆಟೊ ಚಲೋದಂಗೆ ಬಾಡಿಸಿ ಬಿಡೋದ್ರಿ. ಆಮೇಲೆ ಅದಕ್ಕೆ ರುಚಿಗೆ ಅಷ್ಟು ಬೇಕಷ್ಟು ಉಪ್ಪು ಹಾಕ್ತಂದ್ರೆ ಟೊಮೆಟೊ ಮತ್ತು ಆ ಈರುಳ್ಳಿ ಉಳ್ಳಾಗಡ್ಡಿ ಇತ್ತಲ್ಲ, ಉಳ್ಳಾಗಡ್ಡಿ ಎಲ್ಲ ಕೂಡಿ ಚಲೋದಂಗೆ ಬೇಯ್ತೈತ್ರಿ. ಹಿಂಗೆ ಬೇಯ್ದ ನಂತರ ಅದಕ್ಕೆ ನಾವು ನಾವು ಮಸಾಲೆ ಎಲ್ಲ ರುಬ್ಬಿದ್ದು ಅಲ್ಲ, ಆ ಮಸಾಲೆ ಎಲ್ಲ ಇದಕ್ಕೆ ಸೇರಿಸಿ ಬಿಡೋದು ನೋಡ್ರಿ. ವಾವ್, ಕಲರ್ ನೋಡ್ರಿ ಎಷ್ಟು ಸೂಪರ್ ಬಂದೈತೆ ಅದ. ಫ್ಲೇವರನ್ನು ಅಷ್ಟು ಚಂದ ಬರಾಕತೈತಿ. ನಮ್ಮ ಅಡುಗೆ ಮನೆ ಎಲ್ಲ ತುಂಬೈತಿ ನೋಡ್ರಿ ಇದ್ರ ಪರಿಮಳ. ಹಿಂಗೆ ಸಾಂಬಾರು ಮಾಡಿದ್ರೆ ಒಂದು ಪ್ಲೇಟ್ ಇಡ್ಲಿ ತಿನ್ನೋರು ನಾಲ್ಕು ಪ್ಲೇಟ್ ಇಡ್ಲಿ ತಿಂತಾರ್ರಿ. ದೋಸೆ ಜೊತೆನೂ ಕಾಂಬಿನೇಷನ್ ಚಲೋ ಆಕತಿ, ಪೂರಿ ಜೊತೆನೂ ಕಾಂಬಿನೇಷನ್ ಚಲೋ ಆಗ್ತೈತಿ. ನೀವು ಎದಕ್ಕೆ ಬೇಕಲ್ಲ ಅದಕ್ಕೆ ಮಾಡ್ಕೋರಿ. ನಾವು ಹಿಂದಿನ ವಿಡಿಯೋ ಒಳಗೆ ಚಟ್ನಿ ನೋಡಿದ್ವಿ, ಇವತ್ತು ಸಾಂಬಾರು ತೋರ್ಸವ್ರಿದೀವಿ ರೀ. ಈ ಸಾಂಬಾರ ಮತ್ತು ಇಡ್ಲಿ ಭಾಳ ಅಂದ್ರೆ ಭಾಳ ಕಾಂಬಿನೇಷನ್ ಚಲೋ ಆಗ್ತೈತಿ. ಈಗ ನೀವು ನಾವೀಗ ಚಮಚೆಯಿಂದ ಎತ್ತಿ ಎತ್ತಿ ತೋರ್ಸಾಕತ್ತಿದ್ದೀವಿ. ಯಾಕಪ್ಪ ಅಂತಂದ್ರೆ ಅದ್ರದ್ದು ಕನ್ಸಿಸ್ಟೆನ್ಸಿ ಎಷ್ಟು ಬಂದೈತಿ ಅಂತೇಳಿ ನೀವು ನೋಡ್ತಿರ್ಬೋದು. ಅಂದ್ರೆ ಗಟ್ಟಿ ಬೇಕಾದ್ರೆ ಗಟ್ಟಿ ಇಟ್ಕೋರಿ, ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಇಟ್ಕೋರಿ. ನಾವು ಸುಮಾರಾಗಿ ಗಟ್ಟಿ ಇಟ್ಕೊಂಡಿದ್ದೇವೆ ರೀ. ಯಾಕಂದ್ರೆ ಇಡ್ಲಿಗೆ ಅದ ಅಂಟ್ಕೋಬೇಕ್ರಿ. ಅದ್ರ ಸಲುವಾಗಿ ನಾವು ಸ್ವಲ್ಪ ಸಾಂಬಾರು ಗಟ್ಟಿನ ಮಾಡ್ತೀವಿ. ಒಬ್ಬೊಬ್ಬರ ತೆಳ್ಳಗೆ ಇಷ್ಟಪಡ್ತಿರ್ತಾರೆ. ಅದ್ರ ಸಲುವಾಗಿ ನಿಮಗೆ ಯಾವ ಟೆಕ್ಸ್ಚರ್ ಬೇಕಲ್ಲ, ಯಾವ ಟೈಪ್ ಬೇಕಲ್ಲ ಆ ಟೈಪ್ ಇಟ್ಕೋರಿ. ಸಾಂಬಾರೀಗ ಮಸ್ತ್ ಅಂದ್ರೆ ಮಸ್ತ್ ಕುದಿಯಾಕತ್ತೈತಿ. ಈಗ ನಾವು ಅದನ್ನ ಇನ್ನೂ ಸ್ವಲ್ಪ ತಿರುವಾಡಿ ಇನ್ನೂ ಒಂದು ಐದು ನಿಮಿಷ ಕುದಿಸಿ ಅದನ್ನು ಮುಗಿಸಿಬಿಡ್ತೀವಿ ರೀ. ಅಂದ್ರೆ ಸರ್ವ್ ಮಾಡಕ್ಕೆ ಈಗ ನಮ್ದು ಸಾಂಬಾರು ಸಿದ್ಧ ಆಗೈತ್ರಿ. ಹಿಂಗೆ ಸಾಂಬಾರು ಮಾಡಿರಂದ್ರೆ ಇಡ್ಲಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವ. ಈಗ ನಾವು ಗಾರ್ನಿಷಿಂಗ್ ಅದಕ್ಕೆ ಕೊತ್ತಂಬರಿ ಹಾಕಿಬಿಟ್ರಿ ನೋಡ್ರಿ. ಕೊತ್ತಂಬರಿ ಹಾಕಿತಂದ್ರೆ ಅದು ಮುಕ್ತಾಯ ಆದಂಗನ ರೀ. ಈಗ ನಮ್ದು ಸಾಂಬಾರ ರೆಡಿ ಆಗೈತಿ ನೋಡ್ರಿ. ಚಮಚೆ ಒಳಗೆ ನಿಮಗೆ ತೆಗೆದಿಟ್ಟು ತೋರ್ಸಾಕತ್ತಿದ್ದೀನಿ. ನೀವು ಇದ ಟೈಪ ಇಡ್ಲಿ ಜೊತೆ ಸಾಂಬಾರು ಮಾಡೋದ ಮರಿಬೇಡ್ರಿ. ಮತ್ತು ಹಿಂಗೆ ಸಾಂಬಾರು ಮಾಡಿತಂದ್ರೆ ರೀ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಈ ಸಾಂಬಾರು ರೆಸಿಪಿ ನೀವು ಖಂಡಿತ ಮಾಡೇ ಮಾಡ್ರಿ, ಮಾಡ್ತೀರಂತೇಳಿ ನಾನು ನಂಬೀನಿ. ಯಾಕಂದ್ರೆ ಈ ಸಾಂಬಾರ ಇಡ್ಲಿ ಚಟ್ನಿ ನೀವು ಮಾಡ್ತೀರಿ, ಮಾಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ನಮಸ್ಕಾರ, ಧನ್ಯವಾದ.